ಅಬಕಾರಿ ಇಲಾಖೆಯಲ್ಲಿ ಅಬಕಾರಿ ಇಲಾಖೆನಲ್ಲಿ ಆ ಬಾರ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಬಂದು ಹೇಳಿದ್ರು, ನಾವು ಮಂತ್ಲಿ ಕೊಡ್ಬೇಕು, ನಮ್ಗೆ ಸಮಸ್ಯೆ ಆಗ್ತಾ ಇದೆ, ನಾವು ಸ್ಟ್ರೈಕ್ ಮಾಡ್ತೀವಿ ಅಂತ. ಇತಿಹಾಸದ ಏನಾದ್ರು ಬಂದು ಹೇಳಿದ್ರು ಪ್ರಪ್ರಥಮ ಬಾರಿಗೆ ಅವ್ರು ಬಂದು ಹೇಳಿರ್ತಕ್ಕಂಥದ್ದು ಅದು ಬಾರ್ ಬಾರ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಹೇಳಿದ್ದಾರೆ. ಇದ್ರ ಬಗ್ಗೆ ಅವಕಾಶ ಮಾಡಿಕೊಡಿ. ಇಲ್ಲಿ ನೀವು ನಡೆಸಿದಿರಲ್ಲ ವಾಲ್ಮೀಕಿ ನಿಗಮ ಮಂಡಳಿ ಹಗರಣ, ಅದೇ ಅದ್ರ ಬಿಡಿ, ಆಲ್ರೆಡಿ ಅದ ಎಷ್ಟೇ ನಾವು ಹೋರಾಟ ಮಾಡಿದ್ರು ಆ ಅದನ್ನ ಅಲ್ಲೇ ಮುಚ್ಚು ಗುಂಡು ಮುಚ್ಚಾಕ್ಬಿಡು ಮುಚ್ಚಾಕ ಅಂತ ಕೊಂಡೋಗಿದ್ದಾರೆ. ಇನ್ನು ಮೂಡ ಹಗರಣ, ಮೂಡ ಹಗರಣ ಮೂಡ ಹಗರಣದ ಅಲ್ಲ, ಭಯ ಅಂದ್ರೆ ಅಲ್ಲ
ಅಂದ್ರೆ ವಿಪಕ್ಷದ ಭಯನೇ ಇಲ್ಲ ಅಂತೀರ? ಅಲ್ಲ, ವಿಪಕ್ಷದ ಭಯನೇ ಇಲ್ಲ ಅಂದ್ರೆ ನೀವೇ ಒಪ್ಕೊಳ್ತಿದ್ದೀರಲ್ಲ,
ಅಲ್ಲ, ಆ- ಆ
ಭಯ ಅಂದ್ರೆ
ಮುಚ್ಚಾಕೋದಕ್ಕೆ ಹೋಗಿ ಅಂದ್ರೆ.
ಹೋರಾಟಕ್ಕೆಲ್ಲ ಅವ್ರು ಜೈಲ್ಗೆ ಹೋಗಿದ್ದು, ಆ ಹೋರಾಟಕ್ಕೆಲ್ಲ ಜೈಲ್ಗೆ ಹೋಗಿದ್ದು.
ಅಲ್ಲ ಅವರು ನೋಡಿ ನೋಡಿ ಇವರು ಈ ನಾಗೇಂದ್ರ ಅವ್ರು ಜೈಲ್ಗೆ ಹೋಗಿ ಬಂದಿದ್ದಾರೆ.
ಹ್ಮ್ ಹ್ಮ್
ಭಯ ಅನ್ನೋದ್ಕಿಂತ ಕಾಂಗ್ರೆಸ್ ಸರ್ಕಾರ ಹೆಂಗಾಗ್ಬಿಟ್ಟಿದೆ, ಕಾಂಗ್ರೆಸ್ ನಾಯಕರು ಅಂದ್ರೆ ಒಂಥರ ದಪ್ಪ ಚರ್ಮದವರು, ಎಮ್ಮೆ ಚರ್ಮದವರು.
ಹ್ಮ್.
ಅವ್ರಿಗೆ ಎಷ್ಟೇ ಚಾಟಿ ನೋಡಿದ್ರು ಏನು ಅನ್ಸಲ್ಲ ಅವ್ರು. ನೋಡಿ, ಇವತ್ತು ಡಿ ಕೆ ಶಿವಕುಮಾರ್ ಅವ್ರು ಹೇಳ್ತಾರೆ, ಏ ನೀವು ಪಿ ಎಸ್ ಐ ಹಗರಣ ಮಾಡಿದ್ರಿ, ಫಾರ್ಟಿ ಪರ್ಸೆಂಟ್ ಮಾಡಿದ್ರಿ, ಪಿ ಎಸ್ ಸಿ ಎಂ ಮಾಡಿದ್ರಿ, ಕೋವಿಡ್ ಹಗರಣ ರೀ, ನೀವು ಬಂದ್ ಒಂದೂವರೆ ವರ್ಷ ಆಯ್ತಾ ಇದ್ರಿ, ಯಾವನ್ನ ಒಬ್ಬನ ಒಳಕ್ ಹಾಕಿದ್ರಿ? ಯಾರೋ ಒಬ್ಬ M L A, BJP M L A, J D S M L.